ಇಷ್ಟು ದೊಡ್ಡ ಸಿನಿಮಾ ಅಂದರೆ ಬೇರೆ ನಾ ಕಂಪೇರ್ ಮಾಡಿ ಹೇಳೋದಾದರೆ ಅದು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಾರೆ. ಅಲ್ಲಿ ಬೇರೆ ಬೇರೆ ಸ್ಟೇಟ್ಸ್ಗೆ ಹೋಗೋದು, ಬೇರೆ ಬೇರೆ ಊರುಗಳಲ್ಲಿ ಇವೆಂಟು. ನಾನು I was expecting Kapil Sharma ಶೋನಲ್ಲಿ ಶೆಟ್ರು ಬರ್ತಾರೆ. ನೀವು ಅಂದರೆ ನೀವು ಆ ಆ ಒಂದು ಹಾಂ ಆಡಂಬರ ಇಲ್ಲದೆ ಬರ್ತಾ ಇದ್ದೀರಿ ಅನ್ನಿಸ್ತಿಲ್ಲ?
ಅಂದರೆ ಆ ಥರದ ಪ್ರಮೋಷನ್ ಬಗ್ಗೆ ನನಗೆ ಅಂದರೆ ಆ ಥರದ ಇಂಟ್ರೆಸ್ಟ್ ಇರಲಿಲ್ಲ. ಅಂದರೆ ಒಂದು ಒಳ್ಳೆ ಟ್ರೈಲರ್ ಕೊಡಬೇಕು ಅನ್ನೋದಿತ್ತು, ಆ್ಯಂಡ್ ಅದರಲ್ಲಿ ತುಂಬ ಏನು ಹೇಳಬೇಕು ಅನ್ನೋದಿರಲಿಲ್ಲ.
ಹ್ಞೂ ಹ್ಞೂ
ಸೊ ಒಂದು ಐಡಿಯಾ ಸಿಗ್ಬೇಕು ಜನರಿಗೆ ಅನ್ನೋ ಥರ ಇತ್ತು. ಒಂದು ಪಾಯಿಂಟಲ್ಲಿ ನಾನು ವಿಜಯ್ ಟ್ರೈಲರೇ ಬಿಡೋದು ಬೇಡ ಅಂತೆಲ್ಲ ಅನ್ಕೊಂಡ್ಬಿಟ್ಟಿದ್ವಿ.
ಓ
because may be ಒಂದಷ್ಟು ಓಪನಿಂಗ್ ನಂಬರ್ಸು ಅದರಲ್ಲೆಲ್ಲ ಸ್ವಲ್ಪ ಜನ ವೆಯ್ಟ್ ಮಾಡ್ಬೋದೇನೋ.
ಹ್ಞೂ ಹ್ಞೂ ಹ್ಞೂ
ಸೊ ಜನ ಥಿಯೇಟ್ರಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಒಳ್ಳೇದಲ್ಲ ಈ ಫಿಲ್ಮ್ನ ಅನ್ನೋ ಥರ ಥಾಟ್ ಹೋಗಿದ್ದು. ಇಬ್ಬರು as a director as a producer ಇಬ್ಬರು ಇದು ಮಾಡಿದ್ವಿ. <laughs> ಆಮೇಲೆ ಎಲ್ಲರೂ ಚೆಲುವೇಗೌಡರು ಅವರು ಇವರೆಲ್ಲ ಸುತ್ತಮುತ್ತ ಎಲ್ಲರೂ ಹೇಳಿದ್ರು, ಏ ಒಂದು ಟ್ರೈಲರ್ ಬೇಕಪ್ಪ, ಅದು ಹಿಂದಿ ಡಿಸ್ಟ್ರಿಬ್ಯೂಟರ್ಸ್ ಅವರು ಇವರೆಲ್ಲ ಏನು ತಲೆ ಹಾಳಾಗಿದೆ ನಿಮಗೆ, ಒಂದು ಟ್ರೈಲರ್ ಬಿಡಿ ಅಂತ ಅಂದ್ಕೊಂಡು. I think ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಂಥದ್ದು ತುಂಬ ಇರುತ್ತೆ ಜನರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನೇನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. Let see ಮುಂದೆ ಹೋಗ್ತಾ ಹೋಗ್ತಾ ಅದೇ ಹೆಂಗೆ ವರ್ಕೌಟ್ ಆಗುತ್ತೆ ಅದು ಅನ್ನೋ ಥರದಲ್ಲಿ. ಸೊ ಈಗ ಒಂದಷ್ಟು ಓಡಾಡ್ತೀವಿ ಇವಾಗ. I think ಇನ್ನೊಂದು ಒನ್ ಆರ್ ಟೂ ಡೇಸಲ್ಲಿ ಆಂಧ್ರಕ್ಕೆ ಹೋಗುವಂಥದ್ದಿದೆ, ಬಾಂಬೆಗೆ ಹೋಗುವಂಥದ್ದಿದೆ.
ಹ್ಞೂ
ಕೊಚ್ಚಿದು ಮುಗಿಸಿದ್ವಿ. ಫಸ್ಟ್ ಸ್ಟಾರ್ಟ್ ಕನ್ನಡದಿಂದನೇ ಅಂತ ಇರೋದ್ರಿಂದ ಕನ್ನಡ ಮುಗಿಸಿದೀವಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಮೇ ಬಿ ಅದೇ ರೀತಿಯಲ್ಲಿ ಇರುತ್ತೆ ಅಂತ ಅನಿಸುತ್ತೆ. ಅದಕ್ಕಿಂತ ತುಂಬ ಏನು ಮಾಡಿ ನಮ್ಮಲ್ಲಿ ಏನಾಗುತ್ತೆ, ಒಂದು ಪೋಸ್ಟರ್ ಬಿಟ್ಬಿಟ್ಟು ಊರೆಲ್ಲ ಮಾತಾಡ್ಬಿಡ್ತೀವಿ ನಾವು, ಜನರಿಗೆ ಮಾತಾಡೋಕ್ಕೆ ಬಿಡಲ್ಲ. I think ಜನ ಮಾತಾಡ್ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ.